ನಮಸ್ಕಾರ ವೀಕ್ಷಕರೇ, ಎಸ್ಎಂ SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರ್ಗಿ ಗ್ರಾಮದಲ್ಲಿರುವ ಹಿಪ್ಪರ್ಗಿ ಬ್ಯಾರೇಜಿನ ಇಪ್ಪತ್ತೆರಡು ಗೇಟ್ ಕಿತ್ತು ಹೋಗಿ ಅಪಾರ ಪ್ರಮಾಣದ ನೀರು ಹರಿದು ಹೋಗಿತು. ಇದೇ ರೀತಿ ಮುಂದೆ ಯಾವುದೇ ಅನಾಹುತ ಆಗಬಾರದೆಂದು ಉಳಿದ ಗೇಟ್ಗಳನ್ನು ಬದಲಾವಣೆ ಮಾಡಿ ಸರಿಪಡಿಸಬೇಕೆಂದು ಮತ್ತು ಕೃಷ್ಣಾ ನದಿಗೆ ನೀರು ಬಿಡುಗಡೆಗೆ ಆಗ್ರಹಿಸಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸುವ ಸಲುವಾಗಿ ಪ್ರತಿಭಟನೆಯನ್ನು ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ಸೋಮವಾರರಂದು ಹಿಪ್ಪರಗಿ ಬ್ಯಾರೇಜ ಹತ್ತಿರ ಪ್ರತಿಭಟನೆಯನ್ನು ತೇರದಾಳ ಶಾಸಕರಾದ ಸಿದ್ದು ಸವದಿ ಮತ್ತು ಜಮಖಂಡಿ ಶಾಸಕರಾದ ಜಗದೀಶ ಗುಡುಗುಂಟಿಯವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದರು. ಈ ಪ್ರತಿಭಟನೆಯಲ್ಲಿ ಜಮಖಂಡಿ ತಹಶೀಲ್ದಾರ ಅನಿಲ್ ಬಡಗೇರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಬಾಂಧವರು, ಕೃಷ್ಣಾ ನದಿ ತೀರದ ನಗರಗಳ ಹಾಗೂ ಎಲ್ಲ ಹಳ್ಳಿಗಳ ಸಾರ್ವಜನಿಕ ಬಂಧುಗಳು, ಮುಖಂಡರು ಭಾಗವಹಿಸಿದ್ದರು. ವರದಿ ಶ್ರೀಕಾಂತ ಮಠಪತಿ, ಬಾಗಲ.
ನೀರಿಗಾಗಿರ್ಬೋದು, ಯಾವುದಕ್ಕೂ ಸಮಸ್ಯೆ ಆದ್ರೂ ಕೂಡ ಅವಾಗ ಕೂಡ ನಾವ ನೀವ ಎಲ್ಲರೂ ಕೂಡ ಬಂದು ನಿಲ್ಬೇಕಾಕೈತಿ. ಆ ಒಂದು ಉದ್ದೇಶದಿಂದ ಆ ಮಾಡಿರ್ತಕ್ಕಂಥದ್ದು ಇದೆ. ಅದಕ್ಕೆ ಈ ಒಂದು ಸಭೆಯಲ್ಲಿ ಏನು ನಿರ್ಣಯ ಆಕೈತಿ ಅದನ್ನ ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗ್ತದ. ಜೊತೆಗೆ ಮೇಲಾಧಿಕಾರಿಗಳು ಏನು ನಿರ್ಣಯವನ್ನು ತೆಗೆದುಕೊಳ್ತಾರೆ ಅದಕ್ಕೆ ನಾವು ನೀವೆಲ್ಲರೂ ಕೂಡ ಬದ್ಧರಾಗಿರ್ಬೇಕಾಕೈತಿ. ಅದಕ್ಕಾಗಿ ಮಾನ್ಯ ಶಾಸಕರು ಇರ್ಬೋದು, ಊರಿನ ಹಿರಿಯರು ಇರ್ಬೋದು, ಎಲ್ಲರೂ ಕೂಡ ಏನ್ ಡಿಸ್ಕಷನ್ ಮಾಡ್ತಾರೆ ಅಲ್ಲಿ ಇರ್ತಕ್ಕಂಥ ವಿಷಯಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೇನೆ.
ಒಂದ್ ಒಂದ್ ಮಿನಿಟ್ ಸರ. ಈಗ ಜಿಲ್ಲಾಧಿಕಾರಿಗಳು ನೀರು ಉಳ್ಸಾಕ ಅಟ್ಟ ಪ್ರಯತ್ನ ಮಾಡಿದ್ರ, ಇದ್ದ ನೀರ್ ಲೈಟ್ ತೆಗೆದು ಉಳಿಸ್ಬೇಕಂತೇಳಿ ನೀವು ಡಿಸಿಷನ್ ಮಾಡ್ರಿ ಮೀಟಿಂಗ್ನಾಗ. ಮತ್ ಬಿಡಿಸೋ ಬಗ್ಗೆ ಏನ್ ಚರ್ಚೆ ಮಾಡಿದ್ರಿ?
ಅದನ್ನು ಕೂಡ ನಾವು ಪ್ರತಿದಿನ ಈಗ
ಅದ್ ಬಿಟ್ರಲ್ಲ. ಈಗ ಈಗ ಹೋದ್ ಸಲ ಏನಿತ್ತು, ಈ ಟೈಮ್ ಆರ್ ಟಿ ಎಂ ಸಿ ನೀರ್ ಇತ್ತ, ಈ ಮನಿ ಇತ್ತ, ಗೇಟ್ ಮುರಿಯಟೆ ಹೋಗೈತೆ.
ಎಸ್
ಈ ಮೂರ್ ಟಿ ಎಂ ಸಿ ವೇಸ್ಟ್ ಹೋಗೈತೆ ನಮ್ದ್ ನೀರು. ಮತ್ತ ಅದಕ್ಕೆ ಏನ್ ನೀವು ಕ್ರಮ ಕೈಗೊಂಡ್ರಿ? ಅದ್ ಬೇಕಲ್ಲ.
ಈಗ ನಾವು ಈ ಇವರ ನೀರಾವರಿ ಇಲಾಖೆಯಿಂದ ಪ್ರತಿದಿನ ರಿಪೋರ್ಟ್ ಅವ್ರ ಮೇಲಾಧಿಕಾರಿಗಳು ಕಳಿಸ್ತಾ ಇದ್ದಾರೆ. ಜೊತೆಗೆ ನಾವು ಕೂಡ ಪ್ರತಿದಿನ ಈ ಆಗಿರ್ತಕ್ಕಂಥ ಘಟನೆಯನ್ನು ಪ್ರತಿದಿನ ಕೂಡ ವರದಿಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಮಾನ್ಯ ಆರ್ ಸಿ ಅವರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಅದಕ್ಕೆ ಮಾನ್ಯ ನಮ್ಮ ಎಲ್ಲ ಶಾಸಕರು ಕೂಡ ನಮ್ಮ ಜಿಲ್ಲಾಧಿಕಾರಿಗಳ ಒಂದು ಸಂಪರ್ಕದಲ್ಲಿದ್ದಾರೆ. ಅದಕ್ಕೆ ಅವರು ಮುಂದಿನ ನಿರ್ಮಾಣದಲ್ಲಿ ಯಾವ ರೀತಿಯಾಗಿ ನೀರನ್ನು ಹರಿಸ್ಕೊಳ್ಬೇಕಂತಕ್ಕಂಥದ್ದನ್ನ ಅವ್ರ ನಿರ್ಣಯವನ್ನ ಅವ್ರು ಮಾಡ್ತಾರೆ.
ಹತ್ತು ಕೋಟಿ ರೂಪಾಯಿ ಹೆಚ್ಚಿಗೆ ಬೇಕಾಗಿದೆ. ಈಗಾಗಲೇ ಯೋಜನೆ ಹೋಗಿದೆ, ಅರ್ಧಕ್ಕೆ ನಿಂತದ. ಅದು ಕೂಡ ಈ ಮುಂದಿನ ತೀರ್ಮಾನದಲ್ಲಿ ಬಹಳಷ್ಟು ಅವಶ್ಯಕತೆ ಇದೆ. ಅದನ್ನ ಯಾಕಂದ್ರೆ ಯಾವಾಗ ಬೀಳುತ್ತೋ ಹೇಳ ಬರ, ದೊಡ್ಡ ದೊಡ್ಡ ಗಾಡಿ ಬರತ್ತ, ಟಿಪ್ಪರ್ಗಳು ಬರತ್ತ. ಮೊದಲು ಇಪ್ಪತ್ತು ಟನ್ ಅಟ್ಟ ಟಿಪ್ಪರ್ಗಳು ಬರ್ತಿದ್ವು. ಈ ನಲ್ವತ್ತು ಟನ್, ಐವತ್ತು ಟನ್ ಟಿಪ್ಪರ್ ಮತ್ತು ಟಿಪ್ಪರ್ ವೇಟ್ ಒಂದು ಅದೊಂದು ಹತ್ತು ಟನ್, ಹೀಗೆ ಅರವತ್ತು ಟನ್ ಮಟ ಬಂದ್ರೆ ಇದು ನಾವೇ ಮಾಡ್ತಾ ಇರೋ ತಪ್ಪುಗಳು ಮತ್ತು ಅದಕ್ಕೆ ಕ್ಷಮತೆ ಅಷ್ಟಿಲ್ಲ. ಈಗಾಗಲೇ ಇಪ್ಪತ್ತೈದು ವರ್ಷ ಆಗಿದೆ. ಇನ್ ಯಾವ ಹೊತ್ತಾಗ ಬ್ರಿಡ್ಜ್ ಬೀಳ್ತದೋ ಅದು ಹೇಳಕ್ ಬರಂಗಿಲ್ಲ. ಅದಕ್ಕೆ ಇದನ್ನು ಈಗಾಗಲೇ ನಮ್ಮ ಪಿ ಡಬ್ಲ್ಯೂ ಡಿ ಅವ್ರಿಗಾಗಲಿ, Mysore irrigation department D K Shivakumar ಸ್ವತಃ ನಾನು ಹೇಳಿದ್ದೆ ನಾನು, ಮತ್ತೆ ಸತೀಶ್ ಜಾರಕಿಹೊಳಿ ಕೂಡ ಹೇಳಿದ್ದೆ ನಾನು, ಇವೆಲ್ಲ ಮಾಡಿ ತೋರಿಸಿದೆ ನಾನು. ಈಗಾಗಲೇ ನಮ್ಮ ಪತ್ರ ವ್ಯವಹಾರ ಕೂಡ ನಡೆದಿದ್ದು ಅದನ್ನ ಮೈ ನೋಡಕ್ ಹೋಗಿದ್ರಪ್ಪ ನಾನು. ಆ ಬ್ರಿಡ್ಜ್ ಎಲ್ಲಿ ಮಠ ಬಂದದ, ಯಾಕೆ ನಿಂತದ ಅಂತ ಕೇಳಕ್ ಆಫೀಸಿಗೆ ಹೋದ್ರ ಅಲ್ಲಿ ಆಫೀಸ್ನಾಗೆಲ್ಲ ಇನ್ಫಾರ್ಮೇಶನ್ ತಗೋಬೇಕಾದ್ರೆ ಕಂಪ್ಯೂಟರ್ ಚಾಲೂ ಮಾಡ್ಬೇಕಲ್ಲೇ. ಕಂಪ್ಯೂಟರ್ ಚಾಲೂ ಮಾಡಿ ನಾನು ಹೇಳೋದ್ನಾಗ ಕಂಪ್ಯೂಟರ್ ನಡೆಯಂಗಿಲ್ರಿ, ಬಂದ್ ಅದಾವ ಅಂತ ಹೇಳಿದ್ರು ಅವ್ರು. ಅಧಿಕಾರಿಗಳು ಯಾಕೆ ಬಂದ್ ಅದಾವ, ಕರೆಂಟ್ ತೆಗೆದಾರತ್ತಾರ K P D C ಎಲ್ದವರು, ನನ್ನ ಸೆಸ್ಕಾಮ್ದವ್ರು ಕರೆಂಟ್ ತೆಗೆದ್ಬಿಟ್ಟಾರ. ಈಗ ಅವ್ರು ಆಫೀಸರ್ ಮುಂದೆ ಹೇಳ್ತೀನಿ ನಾನು, ನಿಜ ಸ್ಥಿತಿನೇ ಹಾಕತ್ತೀನಿ ನಾನು. ಇವ್ರಿಗೆ ಇವತ್ತ ಮೇಜರ್ ವರ್ಕ್ಸ್ ಬಂದಾವು ಆ ಆಫೀಸ್ ಇಂಜಿನಿಯರ್ಗಳಿಗೆ, executive engineer, assistant executive engineer, assistant engineer ಅಂತ ಆಫೀಸ್ಗಳಿಗೆ ಇವತ್ತು ಕರೆಂಟ್ ತಗೊಂಡು ಹೋಗೋದ್ಬಿಟ್ಟಾರ ಅಂತ ನಾ ಕೇಳಿದ ಕರೆನ ನನಗೆ ಬಹಳಷ್ಟು ಖೇದ ಅನಿಸ್ತು. ಅದ ಇದೇನಪ್ಪ ಈ ಥರ ನಮ್ಮ ರಾಜ್ಯ. ಅದಕ್ಕೆ ಇದನ್ನು ಕೂಡ ನಾನು ಅಮೀನ್ ಬಾಯಿ ಅವರಿಗೆ, ಎಮ್ ಡಿ ಅವರಿಗೆ ತ್ವರಿತ ಫೋನ್ ಮಾಡಿ ಹೇಳಿದ್ನ, ಅಲ್ರಿ ನಾನು ಕೇಳಕ್ ಹೋದಾಗ ಈ ಒಂದು ಬ್ರಿಡ್ಜ್ ಬಗ್ಗೆ ಯಾವ ಹೊತ್ತಾಗಿ ಇವತ್ತು ಹಿಪ್ಪರಗಿ ಬ್ಯಾರೇಜ್ ಕಮ್ ಬ್ರಿಡ್ಜ್ ಯಾವಾಗ ಬೀಳ್ತಿ ಹೇಳಕ್ ಬರಂಗಿಲ್ಲ. ನೀವು ಇದ್ರೆ ನೋಡಿ, ನೀವು ನಿಂತು ನೋಡ್ರಲ್ಲಿ ನಿಮ್ಗೆ ಹೆದರಿಕೆ ಬರ್ತದ, ಎದ್ದು ಮ್ಯಾಗ ಇಷ್ಟು ಬಳಿ ಕುಡಿತೈತದು.
ಮಾಡ್ಲಾಕ ಒಂದ ಒಂದ್ ಕೋಟಿ ನಲ್ವತ್ತು ಲಕ್ಷ ರೂಪಾಯಿಗೆ ಅವರು ಮಂಜೂ ಮಂಜೂರಾತಿ ಕೊಡ್ತೀವಿ, ನೀವು ಟೆಂಡರ್ ಕರಿಯತ್ ಅವ್ರಿಗೆ ಆದೇಶ ಮಾಡ್ಯಾರ. ಅದ್ರ ಪತ್ರ ಇಲ್ಲೇ ಅದ, ಅದೊಂದು ಕ್ಲಿಯರ್ ಆತ್. ಮತ್ತೆ ಅದ್ರದ್ದು ಚರ್ಚೆ ಮಾಡೋದು ಬೇಡ. ಇವತ್ತು ನಾವು ಮೊದಲೇ ಹೇಳಿದ ಪ್ರಕಾರ ನಾವು ಸಾಂಕೇತಿಕ ಹೋರಾಟ ಅಂತ ಎಷ್ಟು ಮಂದಿ ಬರ್ತಾರ ನೋಡಾಕ ಕರ್ದೀವಿ. ಮುಂದೆ ಉಗ್ರ ಹೋರಾಟ ಮೊದಲ ಇದು ಎಷ್ಟು ಮಂದಿ ಬರ್ತಾರ ಅಂತ ನೋಡಾಕ ಕರ್ದೀವಿ. ನಮ್ಮಲ್ಲಿ ಪಂಪ್ ಸೆಟ್ ಅದಾವು ಹತ್ತು ಸಾವಿರ ಮಂದಿ ಬಂದರೆ ಐದ್ನೂರು, ಅದನ್ನೂ ಅರ್ಥ ಇರ್ಲಿಲ್ಲ ನಿಮಗ್. ಮಂದಿ ಬಂದಿರ್ಲಿ ಐದ್ನೂರ. ಮತ್ತು ಮೂರ್ನಾಲ್ಕು ದೊಡ್ಡ ಪಟ್ಟಣದಾವು, ಪಟ್ಟಣದಾಗ ಬಂದವ್ರು ಒಂದ್ ಐವತ್ತು ಮಂದಿ ಬಂದಾರ ಭಾಳ ಅದ್ರ. ಈ ಪರಿಸ್ಥಿತಿ ನಮ್ಮಲ್ಲಿ ಅದ. ನಮಗ ಮತ್ ನಾವು ರೈತರಾಗಿಂದ ಅನುಭವ ಅದ. ಯಾವಾಗ ರೈತರ ನೀರು ಖಾಲಿ ಆಕತಿ ಆಗ ಬರ್ತಾರ ಓಡಿ, ಎಲ್ಲಾರು ಬೈಕೋತ್ ಬರ್ತಾರ. ಅಲ್ಲಿ ತನಕ ಅವ್ರಿಗೆ ಹತ್ರ ಆಗಂಗಿಲ್ಲ. ಇರ್ಲಿ, ಈಗ ಅಂದಾಜು ಮೂರು ಟಿ ಎಂ ಸಿ ಮೇಲ್ಪಟ್ಟು ನೀರು ಹರಿದು ಹೋಗ್ಯದ. ಅವ್ರು ಈಗಾಗಲೇ ಚರ್ಚೆ ಮಾಡಿದ್ವಿ ನಾವು. ನಾವು ಇಪ್ಪತ್ತೇ ಎರಡು ಗೇಟಿಗೆ ಪ್ರಪೋಸಲ್ ಕಳ್ಸತ್ತ ನಾವು ಇಲ್ಲಿ ಹೋರಾಟಗಾರರ ವತಿಯಿಂದ ಅವರಿಗೆ ಒತ್ತಾಯ ಮಾಡಿದೀವಿ. ಅವರು ಸರ್ಕಾರಕ್ಕೆ ಜಿಲ್ಲಾಧಿಕಾರಿ ಕಳಿಸ್ಲಿ, ನಮಗೊಂದು ಕಾಪಿ ಕೊಡ್ರಿ ಕಳ್ಸಿದ್ ನೀವು. ನಾವು ನಾಳೆ ಅಧಿವೇಶನ ನಡೀತೈತೆ, ಅಲ್ಲಿ ತಗೊಂಡು ನಿಮ್ ನಮ್ಮ ಅಧಿಕಾರಿಗಳು ಇಲ್ಲಿ ನಿಮಗ ಕಳ್ಸ್ಯಾರ. ಮತ್ತು ಅದ ಪ್ರಾಕ್ಟಿಕಲ್ ಅದನ್ನ ಏನೇನ್ ಪ್ರಾಬ್ಲಮ್ ಅದನ್ನ ಹಾಕಿ ಕಳ್ಸ್ರಿ, ಸುಮ್ಮನೆ ಬೇಕಂತ ಕಳ್ಸ್ಬೇಡ್ರಿ. ನೀವು ಹೇಳೋ ಪ್ರಕಾರ ಹತ್ತು ಎಂ ಎಂ ಥಿಕ್ನೆಸ್ ಇರ್ತಕ್ಕಂಥ ಗೇಟ್ಗಳ ಸೌದು ಸೌದು ಎರಡು ಎರಡು ಎಂ ಎಂ ಉಳ್ದಾವ್.
ಎರಡು ಎಂ ಎಂ ಮುಂದಿನ ವರ್ಷ ಇನ್ನೊಂದು ನಾಲ್ಕು ಗೇಟ್ ಹಿಂಗ ಕಿತ್ತೋಕಾವಿ. ಇದು ಕಿತ್ತದ್ದು ಅದಕ್ಕ ಎರಡು ಎಂ ಎಂ ಸಲುವಾಗಿ ಕಿತ್ತದು. ಇದು ಇದು ಕಿತ್ತೋಕತಿ. ಮತ್ತ ನಿಮ್ಮ ರೂಲ್ಸ್ ಏನ್ ಹೇಳ್ತದ, ಹದಿನೈದು ವರ್ಷಕ್ಕೊಮ್ಮೆ ಹೊಸ ಗೇಟ್ ಬದಲಾವಣೆ ಮಾಡಿ, ಅದನ್ನ ನೀವು ಮಾಡಿಲ್ಲ, ಇಲ್ಲಿ ತನಕ ಮಾಡಿಲ್ಲ. ಎರಡು ಎರಡೂವರೆ ವರ್ಷದಿಂದ ಈ ಗೇಟ್ ಚೆಕ್ಔಟ್ ಆದಾಗ ನಾವು ನಿಮಗೆ ಆಗ ಹೊಸ ಗೇಟ್ ಅಳವಡಿಸೋದು ನಾವು ವಿನಂತಿ ಮಾಡ್ಕೊಂಡಿವಿ. ನೀವೇನ್ ಮಾಡ್ರಿ, ನಾಲ್ಕು ಕೋಟಿ ರೂಪಾಯಿ ರಿಪೇರಿಗೆ, ಕಲರ್ಕ ರಿಪೇರಿಗೆ ಮಂಜೂರು ಮಾಡ್ರಿ. ಇದು ಮೂರು ವರ್ಷ ಆತ ಅವನ್ನ ಕೆಲಸ ಮುಗಿಸಿಲ್ಲ. ಆ ಭಾಗದ ದಂಡಿ ಒಟ್ಟು ಮುಗಿಸ್ತಾ ಇಲ್ಲಿ ಉಳ್ದವ, ಹಿಂಗಾಗಿ ಇದು ಕಿತ್ಕೊಂಡು ಹೋಗ್ಯದ, ಅದನ್ನು ರಿಪೇರಿ ಮಾಡ್ಲಿಲ್ಲ. ಅದ ಅದ್ರ ಬಗ್ಗೆನೂ ಸಹಿತ ನೀವು ಅದು ದುರಸ್ತಿ ಕಾರ್ಯಕ್ರಮ ಮಾಡೋದು ಬೇಡ. ಬೇಕಾರೆ ಈ ಹೆಂಗಿದ್ರು ಟೆಂಪ್ರರಿ ಮಾಡ್ರಿ, ಮತ್ತೆ ಇದೊಂದು ವರ್ಷ ನಮಗ ನಾವು ಅನುಭವಿಸ್ತೀವಿ. ನೀವು ಮತ್ತೆ ಇದೊಂದು ಗೇಟ್ ಕುಡಿಸಿ ಮತ್ತೆ ಹತ್ತು ವರ್ಷ ಬಿಡುದಾದ್ರೆ ನೀವು ಇದನ್ನು ಕುಡಿಸ್ಲಾಕ ಹೋಗ್ಬೇಡ. ಇದೊಂದು ಕುಡಿಸಿ ನಮ್ಗೇನ ಈಗ ಹೆಂಗಿದ್ರು ಟೆಂಪ್ರರಿ ಬಂದಾಗೈತಿ. ಮಾಡೋದಿದ್ರ ಇಪ್ಪತ್ತೆರಡು ಗೇಟಿಗೆ ಪ್ರಪೋಸಲ್ ಕಳಿಸಿ ಮಂಜೂರಾತಿ ತಗೊಂಡು ಕಳಿಸ್ಬೇಕು. ಒಂದು ಗೇಟಿಗೆ ಒಂದು ಒಂದು ನಲ್ವತ್ತಂದ್ರ ಇಪ್ಪತ್ತೆರಡು ಗೇಟಿಗೆ ಎಷ್ಟಾತಿ ಆ ಲೆಕ್ಕದ ಪ್ರಕಾರ ಮಂಜೂರಾತಿ ಸರ್ಕಾರ ಕೊಡ್ಲಿ. ಅದೇನು ಕೊಟ್ಟಗಡ್ಲೆ ಇವತ್ತ ಪೇಮೆಂಟ್ ಮಾಡಂಗಿಲ್ಲ. ಇನ್ನು ಮುಂದಿನ ಹೊಸ ಗೌರ್ಮೆಂಟ್ ಮತ್ತೆ ಪೇಮೆಂಟ್ ಮಾಡಿದ್ರೆ ನಮಗೂ ಗೊತ್ತೈತೆ ಅದು. ಯಾಕಂದ್ರ ಈಗ ನಾಲ್ಕು ವರ್ಷ ಆತ್ ಪೇಮೆಂಟ್ ಇಲ್ಲ ಯಾರ್ದು, ಯಾವ ಡೆವಲಪ್ಮೆಂಟ್ ಇಲ್ಲ. ಹಾ ಮೂವತ್ತೊಂದು ಕೋಟಿ ಆಗತ್ತಂತ. ಆ ಮೂವತ್ತೊಂದು ಕೋಟಿಗೆ ನೀವು ಮಂಜೂರಾತಿ ಸಲುವಾಗಿ ಅದು ನೀವು ಎಸ್ಟಿಮೇಟ್ ಮಾಡಿ ನೀವು ಅವ್ರ ಕಡೆ ಕೊಟೇಶನ್ ತಗೊಂಡು ಕಳಿಸುವಂತ ಸರ್ಕಾರ ಕಳಿಸುವಂತ ಕೆಲಸ ಮೊದಲು ಮಾಡಿ. ಮತ್ತು ಇದೇನು ಒಂದು ಗೇಟ್ ನೀವು ಈಗ ಕೊಟ್ಟಾರತ್ತೀರಿ, ನೀವು ಹೇಳಿದ್ರಿ ಇದ ತಿಂಗಳ ಕೊನೆಗೆ ಅವ್ರಿಗೆ ವರ್ಕ್ ಆರ್ಡರ್ ಕೊಡ್ತೀವಿ. ವರ್ಕ್ ಆರ್ಡರ್ ಕೊಡೋದ್ರಾಗ ನೀವು ವೋಟರ್ ತಯಾರು ಮಾಡ್ಕೋ ಅಂತ ಹೇಳ್ರಿ ಅವ್ರಿಗೆ ಬೇಗನೆ ಅದನ್ನ ಮಾಡ್ಕೊಳ್ರಿ. ಬೇಕಾದ್ರೆ ಈಗ ಮ್ಯಾಲ ಗೇಟ್ ಉಳಿದವ್ರು ಒಂದ್ ಕಿತ್ತಂದು ಇಲ್ಲಿ ಜೋಡ್ಸಲ್ಲ, ಈಗ ಹೆಂಗ್ ಹಾಕ್ಯಾರ ಈಗ ಮತ್ತು ಒಂದ ಇಪ್ಪತ್ತೆರಡು ಗೇಟ್ಗಳ ಅಟ್ಟ ಹೇಳಂಗಿಲ್ಲ ನಾವು. ಸ್ಟ್ಯಾಂಡ್ ಬೈ ಗೇಟ್, ಹಿಂದಿನ ಗೇಟ್ ಏನಂತೀರಿ ನೀವು? ಸ್ಟಾಪ್ ಲಾಕ್ ಗೇಟ್. ಆ ಸ್ಟಾಪ್ ಲಾಕ್ ಗೇಟ್ ಒಂದು ಹಾಕಿಲ್ಲ ನೀವು, ಹಾಕ್ಯಾರ ಬರೀ ಎರಡು, ಇಪ್ಪತ್ತೆರಡರಾಗ ಎರಡು ತಡ್ರಿ, ಎರಡು ಹಾಕ್ಯಾರ ನೀವು. ಯೂಶ್ವಲಿ ಯೂಶ್ವಲಿ ನೇಮ್ ಏನದ ಅದು ಅಟ್ಟು ಗೇಟ್ ಹಾಕ್ಬೇಕಲ್ಲ ಸ್ಟಾಪ್ ಲಾಕ್, ಅದನ್ನ ಇದು ಕಾಚ ಇಡುದು ಅದಕ್ಕೆ. ಮತ್ತೆ ಇದು ಈ ಈ ಈ ಗೇಟಿಗೆ ಪ್ರಾಬ್ಲಮ್ ಆದ್ರ ಆ ಗೇಟ್ ನೀರು ಹಿಡಿಬೇಕು. ಸ್ಟ್ಯಾಂಡ್ ಬೈ ಗೇಟ್ ಅಂತೀವಿ ನಮ್ಮ ಭಾಷೆದೊಳಗ. ಅದು ಆ ಅಟ್ಟಕ್ಕೂ ಆಯ್ತು, ಅದನ್ನ ನಿಮ್ಮ ಎಸ್ಟಿಮೇಟ್ದಾಗ ಎರಡೇ ಇರ್ತಾವ.
ಎರಡು ಇರ್ತದೆ ಸರ್.
ಅಂದ್ರ ಪ್ರಾಬ್ಲಮ್ ಆದಾಗ ಅಲ್ಲಿ ಹಾಕ್ಲಾಕ
ಅದು ರಿಪೇರಿ ಮಾಡ್ಕೊಂಡು ಮತ್ತೆ ಅದನ್ನ ಎತ್ತಿ ಇಳಿಸ್ಬೋದು.
ಇಷ್ಟೇ ಇರ್ತಾವ. ಇಲ್ಲಿ ನಿಮ್ಮ ನಿಯಮದ ಪ್ರಕಾರ ಮಾಡ್ರಿ. ನಿಮ್ಮ ನಿಯಮದ ಪ್ರಕಾರ ಹದಿನೈದು ವರ್ಷಕ್ಕೊಮ್ಮೆ ಈ ಯಾವುದೇ ಡ್ಯಾಮಿನ ಗೇಟ್ ಚೇಂಜ್ ಮಾಡಿ ಹೊಸ ಅಳವಡಿಸುವ ಐತೆ ಇಲ್ಲೋ?
ಇಪ್ಪತ್ತೈದು ವರ್ಷ ಆಯ್ತು, ಟ್ವೆಂಟಿ ಫೈವ್ ಇಯರ್ಸ್.
ಟ್ವೆಂಟಿ ಫೈವ್ ವರ್ಷ ಐತ್ರಿ. ಮತ್ತೆ ಈ ಕಿತ್ತು ಹೋಲಾಕದ ಏನ್ ಮಾಡ್ತೀರಿ? ಮತ್ತೆ ಟ್ವೆಂಟಿ ಫೈವ್ ವರ್ಷ ಎರಡು ವರ್ಷ ಅದ್ರಾಗ ಇನ್ನೊಂದು ನಾಲ್ಕು ಗೇಟ್ ಹೋದ್ರೆ
ಮತ್ತೆ ಹತ್ತು ವರ್ಷ ಬಿಡುದ್ರ ಹಂಗ ಅದು.
ಹೆಲ್ತ್ ಕಂಡೀಷನ್ ನಾವು ರಿಪೋರ್ಟ್ ಮಾಡಿ ಅದನ್ನ ಮಾಡ್ತೀವಿ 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 ಸರ್.
ನೋಡ್ರಲ್ಲ, ಮತ್ ಈಗ ಈಗ ಹೇಳ್ರಿ ನೀವು ಏನ್ ಎಂ ಎಂ ಎರಡು ಎಂ ಎಂ ಉಳ್ದಾವಿಲ್ಲ ಅನ್ನೋದು ಹೇಳ್ರಿ, ರೈತರಿಗೆ ಗೊತ್ತಾಗ್ಲಿ. ಥಿಕ್ನೆಸ್ ಪತ್ರಿಕೆ ಅವರು ಗೊತ್ತಾರಿಲ್ಲ.
ತಲೆ ಕೆರ್ಕೊಳತೈತಿ.
ಹತ್ತು ಎಂ ಎಂ ಇದ್ದಿದ್ದು ಎರಡು ಎಂ ಎಂ ಉಳ್ದಾವ ಥಿಕ್ನೆಸ್, ಅಟ್ ಸೌದ್ ಹೋಗ್ಯಾವಲ್ಲ, ಅವು ಹೆಂಗ್ ಉಳಿಲಾಕ ನೀರಿನ ಫೋರ್ಸ್ ಸಾಧ್ಯ ಅದ?
ಅದೇ ಬ್ಯಾಕ್ ವಾಟರ್ ಫ್ರಂಟ್ ವಾಟರ್ ಇರೋದ್ರಿಂದ ಎರೋಷನ್ ಜಾಸ್ತಿ ಆಗುತ್ತೆ.
ಎಲ್ಲ ಬ್ಯಾಕ್ ಬ್ಯಾಕ್ ವಾಟರ್ ಹೋಗೈತಿ, ನಮ್ ನೀರ್ ಹೋಗೈತೆ ಇಲ್ಲಿ ತಗ ಆಯ್ತು, ಈಗ ಎಲ್ಲ ಬಳದ್ ಹೋಗೈತಿ ಸದ್ದ.
ಅಲ್ಲ ಸರ್,
ಈಗ ಅದ್ರದ್ದು ಹೇಳ್ಬೇಡ್ರಿ ನೀವು, ಅವು ಜಾಕ್ವೆಲ್ಲು ಅವು ಇವು ಹೋಕಾವು. ಮತ್ತ ಈ ಸರ್ಕಾರದಾಗ ಏನ್ ನೇಮ್ ಇಲ್ಲ, ಬ್ಯಾಸಿಗೆ ಒಳಗ ಜಾಕ್ವೆಲ್ ಚಾಲು ಮಾಡಬಾರ್ದು ನೇಮ್ ಐತಿ. ಈ ಸರ್ಕಾರಕ್ಕ ಅದು ಎಕ್ಸೆಂಪ್ಷನ್. ಅದು ಯಾರ್ ಬೇಕಾದ್ರೆ ಎಂ ಬಿ ಪಾಟೀಲ್ ಅಲ್ಲಿ ಕೌಟಿಗೆ ತೆಗೆದುಕೊಂಡು ಹೋಗಿ ಅವ್ರಿಗೆ ಕೆರೆ ತುಂಬಿಸ್ತಾರ. ಇಲ್ಲಿ ಅಥಣಿ ಒಳಗ ಈ ಸವಳ ಕರಿ ಮಸೂತಿ ನೀರು ಇದನ್ನು ಚಾಲು ಆಕೈತಿ ಸದ್ದ.
ಮೈಸಾಳ ಏತ್ ನೀರಾವರಿ ಫುಲ್ ಸ್ಟಾಪ್ ಮಾಡ್ಯಾರ.
ಆ ಅವೆಲ್ಲ ಅದನ್ನೆಲ್ಲ ನೀವು ಕರೆಯದಲ್ಲ, ನೀವು ಆ ನಿಯಮ ಯಾವುದು ಪಾಲಿಸಂಗಿಲ್ಲ. ನಮ್ಗೆ ದಯಮಾಡಿ ಹೇಳ್ತೀವಿ, ನೀವು ಹೊಸ ಗೇಟ್ ಪ್ರಪೋಸಲ್ ಕಳಿಸ್ರಿ. ಮತ್ತು ಇಷ್ಟು ನೀರು ಕೊರತೆ ಬೀಳ್ತದ, ಇಷ್ಟು ಟಿ ಎಂ ಸಿ ಬ್ಯಾಸಿಗೆ ನಿಭಾಯಿಸಲಾಕ ಜೂನ್ ವರೆಗೆ ನೀರು ಬೇಕಂತ ಅದೊಂದು ಪ್ರಪೋಸಲ್ ಕಳಿಸಿ ನೀವು ಸರ್ಕಾರಕ್ಕೆ ಅಥವಾ ಜಿಲ್ಲಾಧಿಕಾರಿಗಳು ಕಳಿಸಿ ನಮಗೊಂದು ಕಾಪಿ ಕೊಡ್ರಿ. ಎಂದು ಕೊಡ್ತೀರಿ? ಟೂ ಡೇಸ್ ಒಳಗೆ ನಮ್ಗೆ ಕಾಪಿ ಕೊಟ್ಟು ಕಳ್ಸ್ರಿ. ಯಾಕಂದ್ರೆ ನಮ್ದು ಇಪ್ಪತ್ತೆರಡಕ್ಕೆ ನಾವು ಇದಕ್ಕೆ ಹೋಗ್ತೀವಿ, ಅಧಿವೇಶನ ಪ್ರಾರಂಭ ಆಕತಿ. ಅಲ್ಲಿ ನಾವು ಇಲ್ಲೇ ಕ್ವಶನ್ ಹಾಕಿ ಅಥವಾ ಕಾಲಿಂಗ್ ಅಟೆನ್ಷನ್ ಹಾಕಿ ಚರ್ಚೆಗೆ ತಗೊಳ್ತೀವಿ. ಒಂದ್ ವೇಳೆ ಅವ್ರಿಗೆ ಸಕಾರಾತ್ಮಕ ಸ್ಪಂದನೆ ಮಾಡ್ಲಿಕ್ಕಂದ್ರೆ ಅಲ್ಲೇ ಹೋರಾಡ್ಕೊಂಡಿರುವಂತ ಕೆಲಸ ನಾವು ಈ ಭಾಗದ ಶಾಸಕರ ಅಟ್ರು ಕೂಡ ವಿನಂತಿ ಮಾಡ್ಕೊಂಡು ನಾವು ಮಾಡ್ತೀವಿ. ಆದ್ರಿಂದ ಇದು ಸೀರಿಯಸ್ ಬಹಳ ಅದಾರ. ಯಾರ ಅವ್ರ ಅವ್ರ ಮಕ್ಕಳ ಗತೆ ಬೆಳೆ ಬೆಳೆಸಿರ್ತಾರೆ, ಅವ್ರ ಕಣ್ ಮುಂದೆ ಒಣಗಿ ಹೋದ್ರ ಅವ್ರ ಪ್ರಾಣ ಹೋದಂಗ ಆತ್ಮಹತ್ಯೆ ಮಾಡ್ಕೊಳ್ತಾರ ಅವ್ರು. ಆ ಆತ್ಮಹತ್ಯೆ ರೈತರು ತಡಿಬೇಕಾದ್ರೆ ಇದನ್ನ ನೀವು ಸೀರಿಯಸ್ ಆಗಿ, ನೀವು ಎಲ್ಲೇ ಎಲ್ಲಾ ಕಡೆ ಬಂದು ರೈತರ ಮಕ್ಕಳ ಇರ್ತೀರಿ. ಯಾಕಂದ್ರೆ ನಿಮ್ಗ ಅದ್ರ ಸೀರಿಯಸ್ನೆಸ್ ಅರ್ಥ ಮಾಡ್ಕೊಂಡು ನೀವು ಪ್ರಪೋಸಲ್ ಸೀರಿಯಸ್ ಆಗಿ ನೀವು ನೀವು ಪಾಸಿಟಿವ್ ಕಳ್ಸ್ರಿ. ಮತ್ತು ಸರ್ಕಾರ ದಬ ದಬಾಣಿಕೆಗೆ, ಮಂತ್ರಿ ದಬಾಣಿಕೆಗೆ, ಎಂ ಡಿ ದಬಾಣಿಕೆಗೆ ಅಂಜಿ ಏ ಇನ್ನ ನಾಲ್ಕು ವರ್ಷ ಬರ್ತಾವ ಈ ಗೇಟ್ ಅಂತ ನೀವು ರಿಪೋರ್ಟ್ ಕಳಿಸ್ಬೇಡ.
ಇಲ್ಲ, ಹೊಸ ಪ್ರಪೋಸಲ್ ಕಳಿಸ್ತೀವಿ.
ಅವು ಕಳ್ಸಿರಂದ್ರ ಆ ಪ್ರಕಾರ ನೀವು ನಾಲ್ಕು ವರ್ಷ ನೀರು ಹಿಡಿದು ಕೊಡುವಂತ ಕೆಲಸ ನಿಮ್ ಜವಾಬ್ದಾರಿ ಅದು. ಅದಕ್ಕೇನ್ರೆ ಶ್ಯೂರಿಟಿ ಒಂದು ಮೂವತ್ತು ಕೋಟಿ ನಮ್ಮಂತೆ ಕೇಳ್ರಿ ನೀವು ಅದನ್ನ ಕಳ್ಸಿರಂದ್ರ. ಇಲ್ಲಾಂದ್ರೆ ಏನ್ ಫ್ಯಾಕ್ಟ್ ಅದ ಕಳ್ಸ್ರಿ ನೀವು. ಇನ್ನು ನಾ ಇಪ್ಪತ್ತೈದು ವರ್ಷ ಅಂದ್ರೆ ಎಷ್ಟಾತು? ಈಗ ಇಪ್ಪತ್ತೆರಡು ಇಪ್ಪತ್ತ್ ಮೂರು ವರ್ಷ ಆತು, ಎರಡು ವರ್ಷ ಎರಡು ವರ್ಷ ಗೇಟ್ ಬರುವುದು ಹೊಡಿತಾಕ ಈಗ ಕಿತ್ತಾಕೋತ ಹೇಳ್ರಿ. ಅದ್ರದ್ದು ನೀವು ಸೈಂಟಿಫಿಕ್ ಕಾರಣ ಹೇಳ್ರಿ, ವೈಜ್ಞಾನಿಕ ಕಾರಣ. ಕಿತ್ತು ಹೋಗೈತಂದ್ರ ಈಗ ಮುಂದಿನ ಸಲ ಆ ಗೇಟ್ಗಳು ಕೀಳ್ತಾವ ನಮ್ದು ನಮ್ಮ ಪ್ರಾಕ್ಟಿಕಲ್. ಈಗ ಈ ತರ ಇದ್ದಿದ್ದು ನೀವೇನ್ರ ಸಮರ್ಥನೆ ಕೊಡ್ಬೇಡ್ರಿ.
ಇಲ್ಲ ಸರ್, ಕಳಿಸ್ತೀವಿ.
ನೀವು ಪ್ರಪೋಸಲ್ ಹೊಸ ಗೇಟ್ ಅಟ್ಟು ಬೇಕೇ ಬೇಕಂತ ನೀವು ಕಳಿಸ್ಕೊಡ್ರಿ. ನಾವು ನಿಮ್ಮ ಪ್ರಪೋಸಲ್ ಹಿಡ್ಕೊಂಡು ನಾವು ಹೌಸ್ನ್ಯಾಗ ಮಾತಾಡ್ತೀವಿ, ಸರ್ಕಾರದ ಗಮನ ಸೆಳೆದ ಮಂಜೂರಾತಿ ತಗೊಳ್ಳುವಂತ ಕೆಲಸ ಮಾಡ್ತೀವಿ. ಮತ್ತು ಇಲ್ಲೇನ್ರಿ ಕೆಲವೊಂದು ಲೀಡರ್ಗಳು ನಾವು ಹೋಗಿ ಮಾಡ್ಕೊಂಡು ಬಂದ, ನೀವು ಹೋಗಿ ಮಾಡ್ಕೊಂಡು ಮುಡ್ದಾರ, ಮತ್ತು ಅಟ್ಟು ಯಾಕೆ ಮಾಡ್ಕೊಂಡ್ ಬರ್ಲಿಲ್ಲ? ನೀ ಅಟ್ಟು ಮಾಡ್ಕೊಂಡ್ ಬರ್ಬೇಕಲ್ಲ. ಇಪ್ಪತ್ತೆರಡು ಗೇಟ್ ಒಂದು ಗೇಟ್ ಅಂದ್ರ ಆತನ.